ನಮಗೆ ಮೂಲ ಉದ್ದೇಶ ಇದ್ದಿದ್ದು ನಾವು ಬಿಜೆಪಿ ಸೋಲಿಸಬೇಕು ಅಂತ. ರಾಮನ ಬೀದಿಗೆ ತಂದು ಚುನಾವಣೆ ಮಾಡಿದ್ರು. ರಾಮ ಮಂದಿರ ನಿರ್ಮಾಣ ಮಾಡಿದ ಕ್ಷೇತ್ರನೂ ಸಹ ಬಿಜೆಪಿ ಕಳ್ಕೊಂಡ್ರು. ಅದೊಂದೇ ಅಲ್ಲ, ಸೀತಾಮಾತೆ ಇರುವಂತ ಕ್ಷೇತ್ರನೂ ಕಳ್ಕೊಂಡ್ರು, ಸೀತಾಪುರದ ಕ್ಷೇತ್ರ ಕಳ್ಕೊಂಡ್ರು. ಅದ್ರ ಜೊತೆಗೆ ಅಂಜನಾದ್ರಿ ಬೆಟ್ಟ ಇರುವಂತ ಆಂಜನೇಯನ ಕ್ಷೇತ್ರನೂ ಕಳ್ಕೊಂಡ್ರು. ಮೂರು ಕ್ಷೇತ್ರನೂ ಕಳ್ಕೊಂಡಿದ್ದಾರೆ.
ಶೇಕಡ ಐವತ್ತರಷ್ಟು ಮಹಿಳೆಯರನ್ನ ಸ್ಪರ್ಧೆಗೆ ಇಳಿಸ್ತಾ ಇದೀವಿ. ಮಹಿಳೆಯರು ಯಾವುದಕ್ಕೂ ಕಡಿಮೆ ಇಲ್ಲ. ನಾವು ಮನಸ್ಸು ಮಾಡಿದ್ರೆ ನಮ್ಮ ಸಮಾಜವನ್ನ ಯಾವ ರೀತಿನಾದ್ರೂ ಬದಲಾವಣೆ ತರ್ತೀವಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಪಣ ತೊಟ್ಟು ನಿಂತಿದ್ದೀವಿ.
ನಾವು ಯಾವುದೇ ರೀತಿಯಾದಂಥ ಗಠಬಂಧನನ ಮಾಡಿಕೊಳ್ಳಲ್ಲ. ಇಂಡಿಪೆಂಡೆಂಟ್ ಆಗಿ ಇಡೀ ರಾಜ್ಯದಲ್ಲಿ ಎಲ್ಲ ಕ್ಷೇತ್ರದಲ್ಲಿ ಚುನಾವಣೆನ ನಡೆಸಬೇಕು ಅಂತ ಪಕ್ಷ ತೀರ್ಮಾನ ಮಾಡಿದೆ. ಆ ಉದ್ದೇಶದಿಂದ ನಾವು ಎಲ್ಲ ಜಿಲ್ಲೆಯಿಂದಲೂ ಪ್ರವಾಸ ಮಾಡಿ ಪಕ್ಷ ಸಂಘಟನೆನ ಬೂತ್ ಮಟ್ಟದಿಂದ ಸಂಘಟಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ತಾಲೂಕು ಮಟ್ಟದಿಂದ ಮತ್ತು ಜಿಲ್ಲಾ ಮಟ್ಟದಿಂದ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮನ ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ಮುಗಿಸಿದ್ದೇವೆ. ಅದೇ ಮಾದರಿಯಲ್ಲಿ ಇವತ್ತು ರಾಮನಗರ ಜಿಲ್ಲೆಯಲ್ಲೂ ಸಹ ನಮ್ಮ ಪಕ್ಷದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿ ಇವತ್ತು ಒಂದು ಪದಗ್ರಹಣ ಕಾರ್ಯಕ್ರಮ ಅಂತ ಇವತ್ತು ರಾಮನಗರ ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಬೇಕು ಅಂತ ನಮ್ಮ ಜಿಲ್ಲಾಧ್ಯಕ್ಷರಾದ ಬೈರೇಗೌಡರು ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ರಾಜ್ಯ ಸಮಿತಿಯಿಂದ ಇವತ್ತು ಬಂದು ಒಂದು ಪದಗ್ರಹಣ ಕಾರ್ಯಕ್ರಮ ಇಲ್ಲಿ ಇಟ್ಕೊಂಡಿದ್ದೀವಿ. ಈಗಾಗಲೇ ಸುಮಾರು ಇಪ್ಪತ್ತು ಜಿಲ್ಲೆಗಳಲ್ಲಿ ನಮ್ಮ ಪಕ್ಷದ ಪದಗ್ರಹಣ ಕಾರ್ಯಕ್ರಮ ಮುಗಿದಿದೆ. ಎಲ್ಲ ಜಿಲ್ಲೆಗಳಲ್ಲೂ ಸಕ್ರಿಯವಾಗಿ ಪದಾಧಿಕಾರಿಗಳು ಕಾರ್ಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ತಮಗೆಲ್ಲ ಗೊತ್ತಿರ್ಬೋದು, ನಿನ್ನೆನೂ ಸಹ ಒಂದು ಎ ಪಿ ಎಮ್ ಸಿನ ನಾವು ಗುಜರಾತಲ್ಲಿ ಕೈಗೆ ತೊಗೊಂಡಿದ್ದೇವೆ. ನಾವು ಗುಜರಾತಲ್ಲಿ ಐದು ಶಾಸಕರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಸುಮಾರು ಮೂವತ್ತಾರು ಕ್ಷೇತ್ರದಲ್ಲಿ ನಾವು ಸೆಕೆಂಡ್ ಪ್ಲೇಸ್ ಬಂದಿದ್ದೇವೆ ನಮ್ಮ ಮೊದಲನೇ ಚುನಾವಣೆಯಲ್ಲಿ. ಮಧ್ಯಪ್ರದೇಶದಲ್ಲೂ ಸಹ ಒಂದು ಮೇಯರ್ನ ನಾವು ಗೆಲ್ಲಿಸ್ಕೊಂಡಿದ್ದೇವೆ. ಅದೇ ರೀತಿ ಅಸ್ಸಾಂನಲ್ಲಿ ಸಾಕಷ್ಟು ಲೋಕಲ್ ಬಾಡಿ ಚುನಾವಣೆಗಳಲ್ಲಿ ನಾವು ಈಗಾಗಲೇ ಗೆದ್ದು ಆಡಳಿತದಲ್ಲೂ ಇದ್ದೇವೆ. ಆ ಮಾದರಿನಲ್ಲಿ ಕರ್ನಾಟಕದಲ್ಲೂ ಸಹ ನಾವು ಚುನಾವಣೆನ ನಡೆಸಿ ಲೋಕಲ್ ಬಾಡಿ ಚುನಾವಣೆಯಲ್ಲಿ ಗೆದ್ದು ಪಕ್ಷನ ಬೇರೆ ಮಟ್ಟದಿಂದ ಕಟ್ಟೋದಕ್ಕೋಸ್ಕರ ನಾವು ಈ ಕಾರ್ಯಕ್ರಮಗಳನ್ನು ಈಗಾಗಲೇ ಆಯ್ಕೆ ಮಾಡ್ಕೊಂಡಿದ್ದೇವೆ. ನಮ್ಮ ಮುಖ್ಯಮಂತ್ರಿ ಚಂದ್ರ ಅವರು ಅಧ್ಯ ಅಧಿಕಾರ ವಹಿಸ್ಕೊಂಡ್ಮೇಲೆ ನಾವು ಗ್ರಾಮ ಮಟ್ಟದಲ್ಲಿ ಸಾಕಷ್ಟು ಸಭೆಗಳನ್ನ ಆಲೋ ಆಯೋಜನೆ ಮಾಡಿದ್ದೇವೆ. ಆ ಕಾರ್ಯಕ್ರಮ ನಾವು ಅರಳಿಕಟ್ಟೆ ಸಂವಾದ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಸಹ ರೂಪಿಸಿ ಆ ಗ್ರಾಮ ಮಟ್ಟದಲ್ಲಿರುವಂಥ ಗ್ರಾಮಸ್ಥರನ್ನ ಒಟ್ಟಿಗೆ ಸೇರಿಸಿ ಅಲ್ಲಿರೋ ಸಮಸ್ಯೆಗಳನ್ನ ಕೇಳಿ ಅದಕ್ಕೆ ನಾವು ಏನು ಸೊಲ್ಯೂಷನ್ ನಮ್ಮ ಮ್ಯಾನಿಫೆಸ್ಟೋ ಕೊಡ್ಬೋದು ಅನ್ನೋದಕ್ಕೋಸ್ಕರ ಒಂದು ಮಾಹಿತಿ ಸಂಗ್ರಹಣೆ ಕಾರ್ಯಕ್ರಮ ರೀತಿಯಲ್ಲಿ ನಾವು ಅರಳಿಕಟ್ಟೆ ಸಂವಾದ ಕಾರ್ಯಕ್ರಮವನ್ನು ಅದು ಬಹಳ ಯಶಸ್ವಿಯಾಗಿ ಇವತ್ತು ರಾಜ್ಯ ಮಟ್ಟದಲ್ಲಿ ನಡೀತಾ ಇದೆ. ಸದ್ಯದಲ್ಲೇ ರಾಮನಗರ ಜಿಲ್ಲೆಯಲ್ಲೂ ಸಹ ಅಂಥ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡೋ ದಿಕ್ಕಿನಲ್ಲಿ ನಾವು ಈಗಾಗಲೇ ಯೋಚನೆ ಮಾಡಿದ್ದೇವೆ.
ಕಾಂಗ್ರೆಸ್ ಜೊತೆ ಹೋದ ಉದ್ದೇಶ ಏನು?
ನಮಗೆ ಮೂಲ ಉದ್ದೇಶ ಇದ್ದಿದ್ದು ನಾವು ಬಿಜೆಪಿ ಸೋಲಿಸಬೇಕು ಅಂತ. ಯಾವುದೇ ಕಾರಣಕ್ಕೂ ಬಿಜೆಪಿನ ಈ ರಾಷ್ಟ್ರ ಈ ರಾಷ್ಟ್ರ ಮಟ್ಟದಲ್ಲಿ ಅವರೇನೋ ನಾ ಚಾರ್ ಸೋ ಪಾರ್ ಅಂತ ಒಂದು ಘೋಷಣೆ ಮಾಡಿದ್ರು ಅದಾಗೋದಕ್ಕೆ ಅವಕಾಶ ಕೊಡಬಾರ್ದು. ಯಾಕೆಂದರೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ದೇಶ ನಡೀತಾ ಇರೋದು.
ಬಿಜೆಪಿ ಹತ್ತು ವರ್ಷ ಪ್ರಜಾಪ್ರಭುತ್ವನ ಧಿಕ್ಕರಿಸಿ ತಮ್ಮ ತಗೊಂಡಂಥ ನಿರ್ಧಾರಗಳನ್ನ ತಾವೆಲ್ಲ ನೋಡಿದ್ದಾರೆ. ಹಾಗಾಗಿ ಅದರ ವಿರುದ್ಧವಾಗಿ ನಾವು ಏಕಪಕ್ಷೀಯವಾಗಿ ರಾಷ್ಟ್ರ ಮಟ್ಟದಲ್ಲಿ ನಾವು ಸ್ಪರ್ಧೆ ಮಾಡೋ ಶಕ್ತಿ ನಮಗಿನ್ನೂ ಬಂದಿಲ್ಲ. ಆ ಉದ್ದೇಶದಿಂದ ನಾವು ಒಂದು ಪಕ್ಷದ ಜೊತೆಗೆ ಅದು ಅಲೈನ್ ಮಾಡಿಕೊಂಡ್ರೆ ಬಹುಶಃ ಬಿ ಜೆ ಪಿನ ಸೋಲಿಸ್ ಸೋಲಿಸ್ಬೋದು ಅಂತ ನಾವೆಲ್ಲ ಗಠಬಂಧನ ಮಾಡ್ಕೊಂಡು ಅದ್ರಲ್ಲಿ ನಾವು ಸಂಪೂರ್ಣವಾಗಿ ಯಶಸ್ವಿಯಾಗಿದ್ದೇವೆ. ಸೊ ಬಿ ಜೆ ಪಿನ ಇನ್ನೂರ ಮೂವತ್ತ್ನಾಲ್ಕಕ್ಕೆ ಕಟ್ಟಾಕರಲ್ಲಿ ನಾವೆಲ್ಲ ಗಠಬಂಧನವರು ಒಟ್ಟಿಗೆ ಸೇರಿ ಯಶಸ್ವಿಯಾಗಿದ್ದೇವೆ. ತಾವೆಲ್ಲ ನೋಡ್ಬೋದು, ನರೇಂದ್ರ ಮೋದಿಯವರು ಅಷ್ಟು ದೊಡ್ಡ ಮ ದೊಡ್ಡ ಮಟ್ಟಕ್ಕೆ ಪ್ರಚಾರ ಪಡೆದಂಥವ್ರು ಎರಡು ಎರಡು ಮೂರು ರೌಂಡಲ್ಲಿ ಹಿನ್ನಡೆ ಇದ್ರು ಅವ್ರ ಕ್ಷೇತ್ರದಲ್ಲಿ. ಐದೂವರೆ ಲಕ್ಷ ಮತದ ಪಡೆದು ಲಾಸ್ಟ್ ಎಲೆಕ್ಷನ್ ಗೆದ್ದಿದ್ದವರು ಇವತ್ತು ಒಂದೂವರೆ ಲಕ್ಷಕ್ಕೆ ಇಳಿದಿದ್ದಾರೆ. ಅವರು ರಾಮನ್ ಹಿಡ್ಕೊಂಡು ರಾಮನ ಬೀದಿಗೆ ತಂದು ಚುನಾವಣೆ ಮಾಡಿದ್ರು. ಆದರೆ ಭಗವಂತ ಅಂತ ಮೇಲೊಬ್ಬ ವಾಚ್ ಮಾಡ್ತಾ ಇರ್ತಾನೆ, ನನ್ನನ್ನು ಬೀದಿಗೆ ತಂದಲ್ಲ ಅಂತ ಹೇಳ್ಬಿಟ್ಟು ರಾಮ ರಾಮ ಮಂದಿರ ನಿರ್ಮಾಣ ಮಾಡೋ ಕ್ಷೇತ್ರನೂ ಸಹ ಬಿಜೆಪಿ ಕಳ್ಕೊಂಡ್ರು. ಅದೊಂದೇ ಅಲ್ಲ, ಸೀತಾಮಾತೆ ಇರುವಂಥ ಕ್ಷೇತ್ರನೂ ಕಳ್ಕೊಂಡ್ರು, ಸೀತಾಪುರದ ಕ್ಷೇತ್ರ ಕಳ್ಕೊಂಡ್ರು. ಅದ್ರ ಜೊತೆಗೆ ಅಂಜನಾದ್ರಿ ಬೆಟ್ಟ ಇರುವಂಥ ಆಂಜನೇಯನ ಕ್ಷೇತ್ರನೂ ಕಳ್ಕೊಂಡ್ಬಿಟ್ರು. ಮೂರು ಕ್ಷೇತ್ರನೂ ಕಳ್ಕೊಂಡಿದ್ದಾರೆ. ಅಂದ್ರೆ ಭಗವಂತ ನಿಮಗೆ ಯಾವ ಶಿಕ್ಷೆ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದಾನೆ ಬಿಜೆಪಿನವ್ರಿಗೆ. ಅದನ್ನ ಈಗಾಗಲೇ ಒಂದು ಹಂತದಲ್ಲಿ ಅವ್ರಿಗೆ ತೋರಿಸಿದ್ದಾನೆ ಅಂತ ನನ್ನ ಭಾವನೆ. ಅವರು ಅಭಿವೃದ್ಧಿ ಆಧಾರದ ಮೇಲೆ ಚುನಾವಣೆ ಮಾಡಲೇ ಇಲ್ಲ, ಹಿಂದುತ್ವದ ಆಧಾರದ ಮೇಲೆ ಚುನಾವಣೆ ಮಾಡಿದ್ರು.
ಉಪಚುನಾವಣೆ ಇದೆ ಚನ್ನಪಟ್ಟಣದಲ್ಲಿ, ನೀವೇನಾದ್ರು ಸ್ಪರ್ಧೆ ನಿಮ್ಮ ಪಕ್ಷದಿಂದ ಸ್ಪರ್ಧೆ ಮಾಡುವಂಥದ್ದು ಏನಾದ್ರು?
ಅದ್ರ ಬಗ್ಗೆ ಇನ್ನೂ ಸದ್ಯಕ್ಕೆ ಏನೂ ತೀರ್ಮಾನ ಮಾಡಿಲ್ಲ ಪಕ್ಷ. ನಮ್ಮ ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡಬೇಕು ಮಾಡಬಾರ್ದು ಅನ್ನೋ ಬಗ್ಗೆ ತೀರ್ಮಾನ ಮಾಡ್ತೀವಿ. ಯಾಕೆಂದ್ರೆ ಸದ್ಯದ ಪರಿಸ್ಥಿತಿಯಲ್ಲಿ ನಾವು ಚನ್ನಪಟ್ಟಣದಲ್ಲಿ ಅಷ್ಟು ಸದೃಢವಾಗಿ ಚುನಾವಣೆ ನಡೆಸುವಂಥ ಶಕ್ತಿ ನಮ್ಗೆ ಇನ್ನೂ ಬಂದಿಲ್ಲ ಅಂತ ನನ್ನ ಅಭಿಪ್ರಾಯ.
ರಾಜ್ಯದ ಚುನಾವಣೆ ಬೇರೆ, ಲೋಕಸಭಾ ಚುನಾವಣೆ ಬೇರೆ. ಅಲ್ಲಿ ಇಡೀ ಒಂದು ರಾಷ್ಟ್ರಕ್ಕೆ ಚುನಾವಣೆ ನಡೆಯುತ್ತೆ, ಒಂದು ರಾಜ್ಯಕ್ಕೆ ಚುನಾವಣೆ ನಡೆಯುತ್ತೆ. ಇಲ್ಲಿ ನಡೀತಾ ಇರೋದು ಉಪಚುನಾವಣೆ. ಹಾಗಾಗಿ ನಿಮ್ಮೆಲ್ಲ ಬಲವನ್ನು ಪ್ರಯೋಗ ಮಾಡ್ಬೋದಲ್ಲ ಇದರಲ್ಲಿ?
ಪ್ರಯತ್ನ ಅದೇ ಆ ಥರ ಆಲೋಚನೆಗಳು ನಡೆದಿದೆ ನಮ್ಮ ಪಕ್ಷದಲ್ಲಿ ಈಗಾಗಲೇ. ಆದರೆ ತೀರ್ಮಾನ ಮಾತ್ರ ಕೈಗೊಂಡಿಲ್ಲ. ಅದು ನಮ್ಮ ರಾಷ್ಟ್ರ ನಾಯಕರು ಅದ್ರ ಬಗ್ಗೆ ತೀರ್ಮಾನ. ಈಗ ಇದೊಂದೇ ಕ್ಷೇತ್ರ ಅಲ್ಲ, ಇವನ್ ಹಾವೇರಿನಲ್ಲೂ ಒಂದು ಕ್ಷೇತ್ರ ಇದೆ, ಬಳ್ಳಾರಿನಲ್ಲೂ ಒಂದು ಕ್ಷೇತ್ರ ಇದೆ. ಸೊ ಮೂರು ಬೈ ಎಲೆಕ್ಷನ್ಸ್ಗಳಾಗ್ತವೆ. ಹಾಗಾಗಿ ಅದ್ರ ಬಗ್ಗೆ ರಾಷ್ಟ್ರ ನಾಯಕರು ತೀರ್ಮಾನ ಕೈಗೊಂಡ್ರೆ ಬಹುಶಃ ನಾವು ಪ್ರಯತ್ನ ಮಾಡ್ತೀವಿ.
ಮುಂದಿನ ಪ್ರಯತ್ನ ಅಂದ್ರೆ ಹೇಗಿರ್ತವೆ ಸರ್? ಈಗ ಕರ್ನಾಟಕದಲ್ಲಿ ಯಾವ ರೀತಿ ಖಾತೆ ತೆಗಿತೀರಿ ಉಪ ಸಣ್ಣ ಪುಟ್ಟ ಚುನಾವಣೆಗಳು?
ನಮ್ಮ ಮೈನ್ ಫೋಕಸ್ ಇರೋದು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಮತ್ತು ಕಾರ್ಪೊರೇಷನ್ ಚುನಾವಣೆಗಳು. ಅಲ್ಲಿ ನಾವು ಅಕೌಂಟ್ ಓಪನ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡಿದ್ದೇವೆ. ಯಾಕೆಂದರೆ ಅಸೆಂಬ್ಲಿ ಚುನಾವಣೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಬರೋದ್ರಿಂದ ಸಾಕಷ್ಟು ಸಮಯಾವಕಾಶ ಇರೋದ್ರಿಂದ ನಾವು ಲೋಕಲ್ ಬಾಡಿನೆಲ್ಲ ಫೋಕಸ್ ಮಾಡಬೇಕು. ಲೋಕಲ್ ಬಾಡಿನೆಲ್ಲ ಸದೃಢವಾಗಿ ಪಕ್ಷ ಬೆಳೆಸಿದ್ರೆ ಮಾತ್ರ ನಾವೇನಾದರೂ ಕರ್ನಾಟಕ ರಾಜ್ಯದ ಮುಂದಿನ ಅಸೆಂಬ್ಲಿನಲ್ಲಿ ಏನಾದರೂ ಡಿಸ್ಪ್ಲೇ ಮಾಡ್ಬೋದು ನಮ್ಮ ಸ್ಟ್ರೆಂತ್ನೆಲ್ಲ, ಅದು ಕಷ್ಟ ಆಗುತ್ತೆ. ಹಾಗಾಗಿ ನಾವು ಲೋಕಲ್ ಬಾಡಿ ಎಲೆಕ್ಷನ್ಸ್ನೇ ಫೋಕಸ್ ಮಾಡ್ತಾ ಇರೋದು.
ಅರವಿಂದ್ ಕೇಜ್ರಿವಾಲ್ ಅವರು ಕಟ್ಟಿದಂತಹ ಪಕ್ಷ. ಆದರೆ ಇವತ್ತು ಏನು ಈ ಭ್ರಷ್ಟ ಬಿಜೆಪಿ ಸರ್ಕಾರ ಏನು ಅವರನ್ನ ಯಾವುದೇ ಒಂದು ಪುರಾವೆಗಳಿಲ್ಲದೆ, ಸಾಕ್ಷಿಗಳಿಲ್ಲದೆ ಅವ್ರನ್ನ ತಗೊಂಡೋಗ್ಬಿಟ್ಟು ಇವತ್ತು ಜೈಲಿನ ಕೋಣೆಯಲ್ಲಿ ಕೂಡಾಕಿದೆ. ಆದರೂ ಕೋರ್ಟು ಅವ್ರಿಗೆ ಬಿಡುಗಡೆಗೊಳಿಸರು, ತಿರ್ಗಾ ಅವರು ತಡೆಯಾಜ್ಞೆಯನ್ನು ತರ್ತಾರೆ. ಇವೆಲ್ಲ ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಇದ್ದೀವಾ ಅನ್ನೋದು ಒಂದು ನಮಗೆ ನಾವೇ ನಾವು ಅದನ್ನ ಕಲ್ಪನೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಒಂದು ಕೋರ್ಟ್ ತೀರ್ಪನ್ನ ಕೊಟ್ಟು ನಾಳೆ ಈಗ ರಿಲೀಸ್ ಆಗ್ತಾರೆ kejriwal ಅವರು ಅಂತ ಅನ್- ಅಂತ ಎಲ್ಲರೂ ಇಲ್ಲಿ ಖುಷಿಯಾಗಿರೋ ಟೈಮ್ನಲ್ಲಿ ತಿರ್ಗಾ ತಡೆಯಾಜ್ಞೆ ಕೊಡ್ತಾರೆ. ಇವ್ರದ್ದು ದುರಾಡಳಿತ ಮತ್ತೆ ಬಿಜೆಪಿನವ್ರದ್ದು ಮತ್ತೆ ಏನು ಯಾರನ್ನೂ ಬೆಳೆಯೋಕೆ ಯಾರು ಹೋಗ್ತಾ ಇದ್ದಾರೋ ಅವ್ರನ್ನ ಕಡಿವಾಣ ಹಾಕೋದೇ ಇವ್ರ ಕೆಲಸ. ಅಭಿವೃದ್ಧಿ ಕೆಲಸನ ಬಿಜೆಪಿ ಸರ್ಕಾರ ಮಾಡ್ತಾ ಇಲ್ಲ. ಸುಮ್ಮನೆ ಏನೋ ಒಂದು ಹಿಂದುತ್ವ ಅನ್ನೋ ಹೆಸರಿನಲ್ಲಿ ಮತ್ತೆ ಜಾತಿ ಜಾತಿಗಳಲ್ಲಿ ಹಿಂದೂ ಮುಸ್ಲಿಮ್ನವ್ರ ಎತ್ಲಿ ಕಟ್ಟೋದು, ಜಾತಿ ಜಾತಿಗಳಲ್ಲಿ ಜಾತಿ ರಾಜಕಾರಣ ಮಾಡ್ತಾ ಇರೋದು, ಅಭಿವೃದ್ಧಿ ಏನೂ ಆಗಿಲ್ಲ. ಅಚ್ಚೇ ದಿನ ಅಚ್ಚೇ ದಿನ ಎಲ್ಲಿ ಬಂತು? ಮೋದಿಯವರು ಹೇಳ್ಕೊಂತಾನೆ ಬಂದ್ರು ಹದಿನೈದು ವರ್ಷದಿಂದ. ನಾನು ಇನ್ನ ಅಚ್ಚೇ ದಿನ ಬಂದೈತಾ ನಿಮ್ಗೆ ಯಾರಿಗಾರು?
ಅಡ್ರೆಸ್ ಮಾಡಿ, ಮೀಡಿಯಾ ಅಡ್ರೆಸ್.
ಮತ್ತೆ ಇಷ್ಟಾಗಿದೆ. ತಾವು ದಯವಿಟ್ಟು ಮಾಧ್ಯಮದವರು ಅಷ್ಟೇ, ನಮ್ಮ ಪಕ್ಷ ಪ್ರಾಮಾಣಿಕ ಮತ್ತೆ ಸ್ವಚ್ಛ ಪ್ರಾಮಾಣಿಕ ಮತ್ತೆ ಜನಪರ ಕಾರ್ಯಗಳನ್ನ ಮಾಡಕ್ಕೆ ಅಂತ ಹೊರಟಿರುವಂಥ ಪಕ್ಷ. ಆ ದೃಷ್ಟಿಯಿಂದ ರಾಮನಗರದ ಜನತೆ ಇವತ್ತು ಆಮ್ ಆದ್ಮಿ ಪಕ್ಷಕ್ಕೆ ಬೆಂಬಲವನ್ನ ಕೊಡಿ ಮತ್ತೆ ಪಕ್ಷಕ್ಕೆ ಅಭ್ಯರ್ಥಿಗಳನ್ನ ಸೇರಿಸಿ ಪದಾಧಿಕಾರಿಗಳನ್ನ ಪಕ್ಷ ಸಂಘಟನೆ ಮಾಡ್ಕೊಂಡು ಹೋಗೋಣ ಅಂತ ಈ ಮುಖಾಂತರ ನಾನು ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಮಹಿಳೆಯರಿಗೆ ಹೇಳೋದೇನಂತಂದ್ರೆ, ಇವತ್ತು ಮಹಿಳಾ ಸಬಲೀಕರಣ ಅಂತ ಅಂದ್ರೆ ಪ್ರತಿಯೊಂದು ಪಕ್ಷದಲ್ಲಿ ಎಲ್ಲಾ ರಾಜಕಾರಣಿಗಳು ಪ್ರಧಾನಮಂತ್ರಿ ಆದಿಯಾಗಿ ಮುಖ್ಯಮಂತ್ರಿ ಆದಿಯಾಗಿ ಮಹಿಳಾ ಸಬಲೀಕರಣ ಆಗ್ಬೇಕು, ಮಹಿಳೆಯರಿಲ್ದೇನೆ ನಮ್ಮ ರಾಜ್ಯವನ್ನ ಅಥವಾ ದೇಶವನ್ನ ಕಟ್ಟೋದಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಬರೀ ವೇದಿಕೆಗಳಲ್ಲಿ ಮತ್ತೆ ಮಾಧ್ಯಮಗಳ ಮುಂದೆ ಮತ್ತೆ ಪತ್ರಿಕಾಗೋಷ್ಠಿಗಳಲ್ಲಿ ಮಾತ್ರ ಮಹಿಳಾ ಸಬಲೀಕರಣ ಅಂದ್ರೆ ಖಂಡಿತ ಅದಾಗೋದಿಲ್ಲ. ತಳಮಟ್ಟದಿಂದನೂ ಸಹ ಇವತ್ತು ಇಷ್ಟು ವರ್ಷಗಳ ಹೋರಾಟದ ನಂತರ ಮುಂದಿನ ಚುನಾವಣೆಗಳಲ್ಲಿ ನಾವು ಲೋಕಸಭಾ ವಿಧಾನಸಭೆಗಳಲ್ಲಿ ಶೇಕಡ ಐವತ್ತರಷ್ಟು ನಾವು ಸ್ಪರ್ಧೆ ಮಾಡುವಂತ ಅವಕಾಶ ಬರಬಹುದು. ಅದಕ್ಕೆ ಆದ ಸುಮಾರು ಸವಾಲುಗಳಿದೆ. ಆದ್ರೆ ಈಗ ಪ್ರಸ್ತುತ ನಾವು ಎಲ್ಲ ನಾವು ಸ್ಥಳೀಯ ಚುನಾವಣೆಗಳಲ್ಲಿ, ಅದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಪುರಸಭೆ, ನಗರಸಭೆ, ಯಾವುದೇ ಒಂದು ಸ್ಥಳೀಯ ಚುನಾವಣೆಗಳಲ್ಲಿ ನಾವು ಶೇಕಡ ಐವತ್ತರಷ್ಟು ಮಹಿಳೆಯರನ್ನ ಸ್ಪರ್ಧೆಗೆ ಇಳಿಸ್ತಾ ಇದ್ದೀವಿ. ನಮ್ಮ ಪಕ್ಷದಲ್ಲಿ ವಿಶೇಷವಾಗಿ ಒಂದು ಅತ್ಯುತ್ತಮ ಉದಾಹರಣೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಹದಿನೆಂಟು ಜನ ಮಹಿಳೆಯರಿಗೆ ನಾವು ಒಂದು ಟಿಕೆಟ್ ಅನ್ನ ಕೊಟ್ಟು ಸ್ಪರ್ಧೆಗಿಳಿಸಿದ್ದು, ಅದು ತುಂಬಾ ಹೆಮ್ಮೆ ತರುವಂತ ವಿಷಯ. ಮುಂದಿನ ಚುನಾವಣೆಗಳಲ್ಲೂ ಸಹ ನಾವು ಯಾವುದೇ ವೇದಿಕೆಗಳಲ್ಲಿ ಭಾಷಣಗಳಲ್ಲಿ ಹೇಳ್ದೇನೆ ಅದನ್ನ ಕಾರ್ಯರೂಪಕ್ಕೆ ತರುವಂಥದ್ದು. ನಿಜವಾದ ಮಹಿಳಾ ಸಬಲೀಕರಣ ಅಂದ್ರೆ ಏನು, ಮಹಿಳೆಯರಿಗೆಲ್ಲ ಯಾವ ರೀತಿ ಜವಾಬ್ದಾರಿ ಕೊಟ್ರೆ, ಇವತ್ತು ಮೊದಲೆಲ್ಲ ಮಹಿಳೆಯರು ಅಂತ ಅಂದ್ರೆ ತನ್ನ ಕುಟುಂಬವನ್ನ ಅಷ್ಟೇ ನಿಭಾಯಿಸೋದು, ಗಂಡನ ಸೇವೆ ಮಾಡುವಂಥದ್ದು, ಮಕ್ಕಳ ಲಾಲನೆ ಪಾಲನೆ ಅನ್ನೋದನ್ನ ಇತ್ತು. ಅದನ್ನೆಲ್ಲ ಹೊರದಬ್ಬಿ ಇವತ್ತು ನಾವು ಮಹಿಳೆಯರು ಯಾವುದಕ್ಕೂ ಕಡಿಮೆ ಇಲ್ಲ, ನಾವು ಮನಸ್ಸು ಮಾಡಿದ್ರೆ ನಮ್ಮ ಸಮಾಜವನ್ನ ಯಾವ ರೀತಿನಾದ್ರೂ ಬದಲಾವಣೆ ತರ್ತೀವಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಪಣ ತೊಟ್ಟು ನಿಂತಿದ್ದೀವಿ. ಅದಕ್ಕೆ ಉದಾಹರಣೆ ಇವತ್ತು ನೋಡ್ಬೋದು, ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಅನೇಕ ಮಹಿಳೆಯರು ತಮ್ಮ ಕುಟುಂಬ ಜವಾಬ್ದಾರಿಗಳನ್ನೆಲ್ಲ ಮುಗಿಸಿ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಪ್ರೀತಿಯ ಸ್ವಾಗತವನ್ನ ಕೋರಿ ನಮ್ಮ ಪಕ್ಷದಿಂದ ಇಷ್ಟೇ ಹೇಳೋದು, ಬೇರೆ ಪಕ್ಷಗಳ ತರ ಮಹಿಳೆಯರನ್ನ ಬರೀ ಯಾವುದೋ ಹಿಂದುಗಡೆ ಯಾವುದೋ ಒಂದು ಪ್ರೊಟೆಸ್ಟ್ಗಳಲ್ಲಿ, ಪ್ರತಿಭಟನೆಗಳಲ್ಲಿ, ಕಾರ್ಯಕ್ರಮಗಳಲ್ಲಿ, ಹಿಂದಿನ ವೇದಿಕೆಗಳಲ್ಲಿ ಕೂರಿಸಿ ಅವ್ರನ್ನ ಯಾವುದೋ ಒಂದು ಫ್ಲಾಕಾರ್ಡ್ ಇಟ್ಕೊಳ್ಳೋದು, ಬಾವುಟ ಇಟ್ಕೊಳ್ಳೋದಕ್ಕೆ ಅಷ್ಟನ್ನೇ ಬಳಸೋದಿಲ್ಲ. ಮಹಿಳೆಯರು ಅನೇಕ ಜವಾಬ್ದಾರಿಗಳನ್ನ ಇವತ್ತು ಹೊತ್ತಿದ್ದಾರೆ ನಮ್ಮ ಪಕ್ಷದಲ್ಲಿ. ಆ ಥರ ಸಮಯ ಕೊಟ್ಟು ಪಕ್ಷಕ್ಕಾಗಿ ದುಡಿತೀನಿ ಅಂತ ಮಹಿಳೆಯರಿಗೆ ಸದಾ ನಮ್ಮ ಪಕ್ಷ ಅವರಿಗೆ ಬೆನ್ನೆಲುಬಾಗಿ ಒಂದು ಕುಟುಂಬಸ್ಥರಾಗಿ ಅವರಿಗೆ ಸುರಕ್ಷತೆಯನ್ನ ಕೊಡೋದ್ರ ಜೊತೆಗೆ ನಾವಿವತ್ತು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಮೋಹನ್ ಬಂದಿದ್ದಾರೆ.